ನಮಸ್ಕಾರ ಸ್ನೇಹಿತರೆ, ನಾವು ಶಿವಮೊಗ್ಗ ತಾಲೂಕು ಚೂರಡಿಯಿಂದ ಮತ್ತು ಅನಂತಪುರ ಮಧ್ಯಭಾಗ ಅಲ್ಲಿ ಕೋಣೆ ಹೊಸೂರು ಅಂತ ಒಂದು ತೋಟಕ್ಕೆ ಬಂದೀವಿ. ಆ ತೋಟ ಬೇರೆ ಯಾರ್ದು ಅಲ್ಲ, ನಮ್ಮ 10ರಿಂದ 12 ವರ್ಷ ನಮ್ಮ ಸಾವಯವ ಕೃಷಿ ಬಗ್ಗೆ ಒಂದು ರೈತರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ನಮ್ಮ ಪರಶುರಾಮ್ ಅವರ ತೋಟಕ್ಕೆ ಬಂದಿದ್ದೀವಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಊರು ಹೆಸರು, ನಿಮ್ಮ ಇದನ್ನು ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮೂರು ಕೋಣೆ ಹೊಸೂರು, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, ತುಪ್ಪೂರು ಹೋಬಳಿ.
ಹಾಂ ಹಾಂ
ಇದು ನಮ್ಮೂರು ಸರ್. ನಮ್ಮದು ಈಗ ಹತ್ತತ್ರ ತೋಟ ಇದು 20ರಿಂದ 22 ವರ್ಷ ಆಗ್ತಾ ಬಂದೈತಿ. ನಾವೊಂದು 6ನೇ ಕ್ಲಾಸ್ 7ನೇ ಕ್ಲಾಸ್ ಇದ್ವಿ ಆ ಟೈಮಿನ ತೋಟ ಇದು. ನಮ್ಮ ಅಜ್ಜ ನಮ್ಮ ಅಪ್ಪರೆಲ್ಲ ಹಾಕಿರೋ ತೋಟ ಇದು. ಈಗ ಸ್ಟಾರ್ಟಿಂಗಿಂದ ಇದೆಲ್ಲ ಮಳೆ ಜಾಸ್ತಿ ಆಗ್ತಿರೋದ್ರಿಂದ ಸ್ವಲ್ಪ ಬೇರುಳ ಅವೆಲ್ಲ ಇರ್ತಿತ್ತು.
ಹಾಂ
ನಾವು ಸ್ವಲ್ಪ ಸಾವಯವ ಪದ್ಧತಿಗೆಲ್ಲ ಬಂದ್ವಿ.
ಹಾಂ
ಸಾವಯವ ಪದ್ಧತಿ ಬಂದ್ವಿ, ಮಾಡ್ತಾಯಿದ್ವಿ. ರೋಗ ಎಲ್ಲ ಕಂಟ್ರೋಲಿಗೆ ಬರ್ತಾ ಇರಲಿಲ್ಲ.
ಹಾಂ
ಕಾನಿ ಸಿಸ್ಟಮ್ ಮಾಡಿದ್ವಿ. ಈ ಥರ ಕಾನಿ ಮಾಡಿದ್ವಿ ನಾವು.
ಅಂದರೆ ಎಲ್ಲ ಒಂದು ಬೆಡ್ ಬಿಟ್ಟು ಒಂದು ಬೆಡ್ ಖಾನಿನ ಮಾಡಿದ್ರಿ.
ಈ ಥರ ಕಾನಿ ಮಾಡಿದ್ವಿ.
ಹಾಂ ಸರ್.
ಕಾನಿ ಅಂದಮೇಲೆ ನಮಗೆ ಸ್ವಲ್ಪ GP ಬಯೋಫಾರ್ಟ್ ಕಡೆಯಿಂದ ಪ್ರಾಡಕ್ಟ್ ಎಲ್ಲ ಸಿಕ್ಕಿದ್ವು. ಅದರಿಂದ ನಾವು ಸ್ವಲ್ಪ
ಮೊದಲೇ ನೀವು ಸಾವಯವ ಪದ್ಧತಿಲಿ ಮಾಡ್ತಾ ಇದ್ರಿ, ಅಂದರೆ ಕಾನಿ ಹೊಡೆದ್ರಿ ಮತ್ತು ಕಾಡಲ್ಲಿರೋ ಸೊಪ್ಪೆಲ್ಲ ಹಾಕ್ತಾ ಇದ್ರಿ.
ಹಾಂ ಹ್ಞೂ
ಬಟ್ ರೋಗಕ್ಕೆ ಅಂತ ನೀವು GP Harikranthi ಟೆಕ್ನಾಲಜಿನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಸರ್.
ಹಾಂ ಸರ್.
ಸರ್, ಫಸ್ಟು ನಿಮಗೆ ಸಮಸ್ಯೆ ಇದ್ದಿದ್ದಿಲ್ಲಿ ತುಂಬ ಬೇರುಳ ಇತ್ತು ಅಂತ ಹೇಳಿದ್ರಿ. ನಾವು ನೋಡಿದ್ವಿ, ತುಂಬ ಗಿಡಗಳು ಚೇಂಜ್ ಆಗಿರೋದಿದೆ, ವಿಡಿಯೋದಲ್ಲಿ ಜೂಮ್ ಆಗ್ತಾ ಇಲ್ಲ.
ಹಾಂ, ಬೇರೆ ಇತ್ತು ಸರ್, ಸಿಕ್ಕಾಪಟ್ಟೆ ಬೇರೆ.
ಬಟ್ ಸರ್, ಬೇರುಳಕ್ಕೆ ಫಸ್ಟ್ ನೀವು ಏನು ಇದನ್ನು GP technology use ಮಾಡಿದ್ರಿ ಹರಿಕ್ರಾಂತಿದು?
ಇಲ್ಲಿಂದ ನಾವು ಅಲ್ಲಿಗೆ ಸರ್ ಜಾಸ್ತಿ ನಾವು ಬೇನೆಣ್ಣೆ ಮತ್ತು ಇದು ಸ್ಟಾರ್ಟ್ ಅಂತ ಇದೆ ನೋಡಿ ಸರ್.
ಹಾಂ ಸರ್. ಹಾಂ ಸರ್, ಸ್ಟಾರ್ಟ್ರು.
ಸ್ಟಾರ್ಟು ಬೇವಿನೆಣ್ಣೆನ ಜಾಸ್ತಿ ಯೂಸ್ ಮಾಡ್ತಾಯಿದ್ವಿ.
ಹಾಂ ಹಾಂ
ಜೌಗ್ ಜಾಸ್ತಿ ಆಗ್ತಿದ್ರಿಂದ ನಾವು ಸಿಲ್ ಅಂತ ಯೂಸ್ ಮಾಡ್ತಿದ್ವಿ ಈ ಪ್ರಾಡಕ್ಟು. ಇದು ಸಮಸ್ಯೆ.
ಇದನ್ನು ಶೀತ ಅಂದರೆ ತುಂಬ ನೋಡಿ ಸರ್, ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ತೇವಾಂಶ ಇದೆ.
ಹಾಂ, ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಮಳೆ
ಹ್ಞೂ
ಸಿಲ್ ಯೂಸ್ ಮಾಡ್ತಾ ಇದ್ವಿ.
ಹಾಂ
ಹಿಂಗೆ ಹಂತ ಹಂತವಾಗಿ ನಾವು ಒಂದೊಂದೇ ಪ್ರಾಡಕ್ಟ್ನ ಅಪ್ಲೈ ಮಾಡ್ತಾ ಬಂದ್ವಿ ಸರ್.
ಹಾಂ ಈಗ ಹೆಂಗೆ ಅನ್ಸ್ತದೆ ಸರ್? ನಾವು ನೋಡಿದ್ವಿ ತೋಟ ತುಂಬ ಮಳೆ ಆಗಿತ್ತು ಈ ಭಾಗ, ಚೆನ್ನಾಗಿದೆ, ಅಡಿಕೆ ಎಲ್ಲ ಸೆಟ್ಟಿಂಗ್ಸ್ ಎಲ್ಲ ಚೆನ್ನಾಗಿದೆ, ಕಾಯಿ ನೋಡ್ತಾ ಇದ್ದೀವಿ.
ಹಾಂ ಹ್ಞೂ ಹ್ಞೂ
ಮತ್ತು ಸರ್, ಈಗ ಅಡಿಕೆ ಹರಳು ಉದ್ರೋದಕ್ಕೆ ಇದಕ್ಕೆಲ್ಲ ಯಾವ ಥರ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ರಿ?
ಸರ್, ನಮ್ಮಲ್ಲಿ ಏನಾಗುತ್ತೆ ಅಂದರೆ ಈ ಎಲೆ ಚುಕ್ಕಿ ರೋಗ, ಒಂದು ಎಲೆ ಚುಕ್ಕಿ ರೋಗ ಇದೆ.
ಹಾಂ
ಆಮೇಲೆ ಜೊತೆಗೆ ಹರಳು ಕಪ್ಪಾಗಿ ಹಿಂಗಾರ ಒಣಗೋದು ಜಾಸ್ತಿ ಇರೋದು.
ಹಾಂ ಹಾಂ
ನಾವು ಅದಕ್ಕೆ 2 ತಿಂಗಳಿಗೆ ಒಂದು ಟೈಮ್ ಸ್ಪ್ರೇ ಕೊಡ್ತಾ ಬಂದ್ವಿ ಸರ್. 2 ಹಿಂಗಾರಕ್ಕೆ 4 ಹಿಂಗಾರಕ್ಕೆ ಬೇವಿನ ಎಣ್ಣೆನ ಮತ್ತು ಫೈಟರ್ ಅಂತ ಬರುತ್ತಲ್ಲ, ಇದನ್ನು 2 ಸತಿ ಬೇವಿನ ಎಣ್ಣೆನ ಸ್ಪ್ರೇ ಕೊಡ್ತಾ ಬಂದ್ವಿ.
ಹಾಂ ಸರ್. ಸರ್, ಫೈಟರು ಮತ್ತು ಬೇವಿನ ಎಣ್ಣೆನ ಹಿಂಗಾರಕ್ಕೆ ನುಸಿರೋಗಕ್ಕೆ ಸ್ಪ್ರೇ ಮಾಡ್ತಾಯಿದ್ರಿ.
ಹಾಂ, ಸ್ಪ್ರೇ ಕೊಡ್ತಾ ಇದ್ವಿ. ಇದರಿಂದ ಸ್ವಲ್ಪ ನಮ್ಗೆ ಎಲೆ ಚುಕ್ಕಿ ರೋಗನ ಅವಾಯ್ಡ್ ಆಗ್ತಾ ಬರ್ತಾ ಇದೆ.
ಹಾಂ ಸರ್.
ಹಾಂ
ಮತ್ತು ಸರ್, ಈಗ ನೀವು ತುಂಬ ತೋಟಗಳಿಗೆಲ್ಲ ವಿಸಿಟ್ ಮಾಡಿರಲ್ಲ, ನಾವು ಹಾಗಾಗಿ ನಿಮ್ಮ ತೋಟನ ಫಸ್ಟು ನಾವು ವಿಸಿಟ್ ಮಾಡಿ ನೀವು ಯಾವ ಥರ ಮಾಡಿರಿ ಅಂತ ನೋಡಲಿಕ್ಕೆ ಬಂದಿದ್ದು.
ಹಾಂ ಹಾಂ
ಗೌಡ್ರೆ ನಮಸ್ತೆ.
ನಮಸ್ತೆ.
ಈಗ ಪರಶುರಾಮ ಸಾವಯವ ಕೃಷಿ ಬಗ್ಗೆ ತುಂಬ ಮಾಹಿತಿ ಕೊಡ್ತಾರೆ ರೈತರಿಗೆ.
ಹೌದು
ಬಟ್ ನಾವು ಇವತ್ತು ಅವ್ರ ತೋಟಕ್ಕೆ ಬಂದೇವು. ಅವರು ಆ್ಯಕ್ಚುಲಿ ಕೆಲಸ ಮಾಡ್ತಾಯಿದ್ರು ತೋಟದಲ್ಲಿ, ಆ ಟೈಮಲ್ಲಿ ನಾವು ಬಂದ್ವಿ.
ಹೌದು
ಏನು ಅನಿಸ್ತಾ ಇದೆ ಗೌಡ್ರೆ ನಿಮಗೆ? ನೀವು
ಸರ್, ತುಂಬ ತೋಟಗಳು ನಾವು ನೋಡಿದೀವಿ. ನೋಡಿದ ಪ್ರಕಾರವಾಗಿ ಈ ತೋಟದಲ್ಲಿ ತುಂಬಾ ನೋಡ್ರಿ, ಒಂದು ಅಡಿಕೆ ಮರ ಹಿಂಗ್ ತೆಂಗಿನ ಮರದ ಬುಡ ಇದ್ದಂಗಿದೆ. ಒಂದು ಇದು ಮೇನ್ ನಮಗೆ, ಯಾಕಂದ್ರೆ ತುಂಬಾ ತೋಟಗಳು ಸಣ್ಣ ಸಣ್ಣ ಬುಡ ಇರ್ತದೆ.
ಹಾಂ ಸರ್, ಹೌದು. ಹಾಂ ಸರ್.
ಇದ್ರಲ್ಲಿ ನೋಡ್ರಿ, ಒಬ್ಬ ಮನುಷ್ಯ ಹಪ್ಕೋಬಹುದು, ಅಷ್ಟು ದೊಡ್ಡ ಇದಿದೆ.
ಹ್ಞೂ
ಮತ್ತೆ ಬೇರಿನ ಬೆಳವಣಿಗೆ ತುಂಬಾ ಚೆನ್ನಾಗಿದೆ, ಎಲ್ಲಾ ಕಡೆನೂ ಬೇರಿದೆ. ಎಲ್ಲಿ ನೋಡಿದ್ರು ಕೂಡ ಬೇರ್ ಬೆಳವಣಿಗೆ ಚೆನ್ನಾಗಿದೆ.
ಹೌದು ಸರ್, ಹೌದು
ಮತ್ತೆ ಎಲ್ಲೂ ಕೂಡ ನಿಮಗೆ ಒಂದು ರೋಗ ಕಾಣ್ತಾ ಇಲ್ಲ, ಎಲ್ಲೇ ಚಿಕ್ಕ ರೋಗ ಅಲ್ಲೂ ಇದು ಏನು ಕಾಣ್ತಾ ಇಲ್ಲ. ಮತ್ತೆ ಎಲ್ಲೂ ಕೂಡ ಇವರು ಒಳ್ಳೆ ಚೆನ್ನಾಗಿ ಮಾಡಿರೋದ್ರಿಂದ ಒಂದು ಕಾಯಿ ಉದ್ರಿಲ್ಲ, ಏನಿಲ್ಲ. ಈಗ ನೋಡಿ, ಈ ಶೀತದ ವಾತಾವರಣದಲ್ಲೂ ಕೂಡ ಉದುರ್ಬೋದಾಯ್ತು ಕಾಯಿ, ಯಾವ ಕಾಯಿನೂ ಉದ್ರಿಲ್ಲ, ಅಂಡೊಡ್ಕ ಮುಂಡೊಡ್ಕ ಏನಿಲ್ಲ.
ಹೌದು ಸರ್.
ಮತ್ತೆ ಸುಳಿ ಕೊಳೆ ರೋಗ ಇಲ್ಲ.
ತುಂಬ ಮಳೆ ಆಗಿದೆ ಈ ಭಾಗ
ಮಳೆ ಹೆಚ್ಚಿನ ಭಾಗ ಇದೆ, ಪ್ಯೂರ್ ಮಲೆನಾಡು. ಮಳೆ ಹೆಚ್ಚಾಗಿರೋದ್ರಿಂದ ಕೂಡ ಇಲ್ಲಿ ಏನೂ ತೊಂದರೆ ಬಂದಿಲ್ಲ ಅಂತಂದ್ರೆ ಪ್ರಾಡಕ್ಟ್ ಅಲ್ಲಿ ದಮ್ ಇದೆ, ಒಳ್ಳೆ ಇದೆ. ಆಮೇಲೆ ಇನ್ನೊಂದ್ರಲ್ಲಿ ಇದರಲ್ಲಿ ಹ್ಯೂಮಸ್ ಇರೋದ್ರಿಂದ ಅದೇ ಮೇನ್ ನಮಗೆ ಸಾವಯವ ಇಂಗಾಲದಿಂದ ಮಣ್ಣಿಗೆ ಒಂದು ಅಮೃತ ಕೊಟ್ಟಂಗೆ ಹಾಕ್ಬೋದು.
ಸರ್. ಸಾವಯವ ಇಂಗಾಲ ಮತ್ತು ಏನಿದೆ ಪ್ರಾಡಕ್ಟಲ್ಲಿ?
ಇಲ್ಲಿದೆ ನೋಡ್ರಿ ಸರ್. ಸರ್ ಸಾವಯವ ಟೋಟಲ್ ಕಾರ್ಬನ್ 14.5% ಕಾರ್ಬನ್ ಇದೆ, ಸಾವಯವ ಇಂಗಾಲ ಇದೆ.
ಹಾಂ ಹಾಂ
ಟೋಟಲ್ ನೈಟ್ರೋಜನ್ 8% ಇದೆ.
ಹಾಂ
ಟೋಟಲ್ ಫಾಸ್ಫೇಟ್ 6% ಇದೆ.
ಹಾಂ.
ಟೋಟಲ್ ಪೊಟ್ಯಾಶ್ 7% ಇದೆ. ಇದು ಭೂಮಿಗೆ ತುಂಬಾ ಬೇಕಾಗಿರೋಂಥ ಸರ್. ಇದೆಲ್ಲ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಭೂಮಿಲಿ ಅಮೃತ ಕೊಟ್ಟಾಗ ನಾವು ಇದು ಕೊಡೋದ್ರಿಂದ.
ಈಗ ರೈತರು ಕೊಟ್ಟಿಗೆ ಗೊಬ್ಬರ ಕೊಡೋಕ್ಕಾಗದೇ ಇಲ್ಲ, ಅದರಿಂದ ಕಾರ್ಬನ್ ಸಿಗ್ತಾ ಇಲ್ಲ.
ಹೌದು
ಬಟ್ gee Pee Harikranthi ಅವರು ಸಾವಯವ ಇಂಗಾಲನ ಆ್ಯಡ್ ಮಾಡಿ ಕೊಟ್ಟಿರೋದ್ರಿಂದ ರೈತರು ತುಂಬ ಉಪಕಾರ ಆಗ್ತದೆ. ಸರ್ ನಮಸ್ತೆ ಕುಮಾರಸ್ವಾಮಿ ಅವರೇ, ನಿಮ್ಗೆ ಏನು ಅನಿಸ್ತಾ ಇದೆ ತೋಟ ನೋಡಿ?
ನಮಸ್ತೆ ಸರ್.
ಪರಶುರಾಮ್ ಅವ್ರ ತೋಟ ನೋಡಿದ್ರೆ ಏನು ಅನಿಸ್ತಾ ಇದೆ? ತುಂಬ ನೀಟಾಗಿದೆ, ಕಾನಿ ಎಲ್ಲ ಇದೆ, ಏನು ಅನಿಸ್ತಾ ಇದೆ?
ಚೆನ್ನಾಗಿದೆ ಸರ್ ತೋಟ. ನಾನು ಸುಮಾರು ಕಡೆ ಔಷಧಿ ಕೊಟ್ಟೇನೆ, ಸುಮಾರು ಕಡೆ ತೋಟ ನೋಡೇನೆ.
ಹಾಂ
ಆದ್ರೆ ಈ ತೋಟಕ್ಕೆ ಹೋಲ್ಸಿದ್ರೆ ಬೇರೆ ಕಡೆಗೆ ಅಷ್ಟೊಂದು ರಿಸಲ್ಟ್ ಕಂಡಿದ್ದಿಲ್ಲ ಸರ್.
ಹಾಂ.
ಈ ಪ್ರಾಡಕ್ಟ್ ಯೂಸ್ ಮಾಡಕತ್ತಿದ ಮೇಲೆ ಈ ತೋಟ ನೋಡಿದ್ರೆ ಖುಷಿ ಅನ್ಸ್ತದೆ ಸರ್ ರೈತರಿಗೆ ಹೇಳಕ್ಕೆ.
ಇಲ್ಲ, ತುಂಬ ಯಾಕೆ ಅಂತ ಕಾರಣ ಇಲ್ಲಿ ತುಂಬ ಮಳೆ ಆಗ್ತಕ್ಕಂಥ ಏರಿಯಾ ಇದು, ನೀವು ನೋಡ್ಬೋದು. ತುಂಬ ಫಾರೆಸ್ಟ್ ಏರಿಯಾ ಇದು, ತುಂಬ ಮಳೆ ಆಗ್ತಕ್ಕಂಥ ಏರಿಯಾ. ಇಲ್ಲಿ ಏನಾಗಿದೆ ಅಂದರೆ ರೋಗಗಳು ಜಾಸ್ತಿ, ತುಂಬ ರೋಗಗಳು ಜಾಸ್ತಿ ಇರ್ತಕ್ಕಂಥ ಜಾಗ ಇದು.
ಹಾಂ ಸರ್.
ಎಲ್ಲೇ ನಾವು ನೋಡಿದ್ರು ಫಾರೆಸ್ಟ್ ಏರಿಯಾದಲ್ಲಿ ರೋಗಗಳು ಜಾಸ್ತಿ. ಮತ್ತು ಇಂಥ ಶೀತ, ಮತ್ತು ಈ ವರ್ಷ ಟೆಂಪ್ರೇಚರ್ ಹೆವಿ ಇತ್ತು, ಬಿಸಿಲು ತುಂಬ ಬಿಸಿಲು ಇತ್ತು, ಮತ್ತು ಹಂಗೆ ಮಳೆನಾಗಿದೆ.
ಹೌದು ಸರ್.
ಆದರೂ ಈ ಸಿಸ್ಟಮ್ ಅಡಿಕೆ ಇದೆ. ಬಟ್ ಸರ್, ನೀವು ಎಷ್ಟು ವರ್ಷದಿಂದ ಆಯ್ತು GP ಪ್ರಾಡಕ್ಟನ್ನು ಬಳಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ?
ಸೊ ಬಳಕೆ ಮಾಡ್ತಾನೆ 2013 13ರಿಂದನೂ.
13ರಿಂದನೂ ಬಳಕೆ ಮಾಡ್ತಾರೆ.
ಹೌದು
ಯಾವ್ಯಾವ ಥರ ಕೊಡ್ತೀರಿ ಸರ್? ವರ್ಷಕ್ಕೆ ಯಾವ ಸಿಸ್ಟಮಲ್ಲಿ ಕೊಡ್ತೀರಿ?
ಸರ್, ವರ್ಷಕ್ಕೆ ಎರಡು ಟೈಮ್ ಸರ್.
ಹಾಂ
ನಾವು ಮಳೆ ಸ್ಟಾರ್ಟ್ ಆಗುತ್ತಲ್ಲ ಜೂನ್, ಮೇ ಎಂಡ್ ಜೂನಾಗೆ, ಆ ಟೈಮಲ್ಲಿ ರೋಗಕ್ಕೆ ಮಾಡ್ಕೊಂಡ್ಬಿಡ್ತೀವಿ.
ಹಾಂ
ಯಾಕಂದ್ರೆ ಅಷ್ಟ್ರ ಮೇಲೆ ನಾವು ಮಾಹಿತಿ ಕೊಟ್ಟಂಗೆ ಬೇರುಳ ಅವೆಲ್ಲ ಅವಾಗಲೇ ಜಾಸ್ತಿ ಆಗೋದು.
ಹಾಂ.
ಆಮೇಲೆ ಈ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂದರೆ ಬೇರೆಗೆ ನ್ಯೂಟ್ರಿಯೆಂಟ್ಸ್ ಕೊಡ್ತೀವಿ
ಸ್ಪ್ರೇ ಎಷ್ಟು ಟೈಮ್ ಕೊಡ್ತೀರಿ ಸರ್? ಯಾವ್ಯಾವ ಕೊಡ್ತೀರಿ?
ಸರ್. ಎರಡು ಟೈಮು ಫೈಟರ್ ನೀಮು ಕೊಡ್ತೀವಿ.
ಹಾಂ
ಮಳೆಗಾಲದಲ್ಲಿ ಯಥೇಚ್ಛ ಜಾಸ್ತಿ ಮಳೆ ಆಯ್ತು ಅಂದರೆ ತುತ್ತ ಸುಣ್ಣ ಅಪ್ಲೈ ಮಾಡ್ತೀವಿ.
ಹೌದು ಸರ್.
ಹ್ಞೂ
ಓಕೆ ಸರ್, ತುಂಬ ಚೆನ್ನಾಗಿದೆ ತೋಟ.
ಸರ್ ಇನ್ನೊಂದು ವಿಚಾರ ಇಲ್ಲೇನು ಅಂತಂದ್ರೆ ತುಂಬಾ ತೋಟಗಳು ನಾವು ದಿನನಿತ್ಯ ನೋಡ್ತಾ ಇರೋದು, ತುಂಬಾ ರೈತರು ಮಾಡ್ತಾರೆ.
ಹಾಂ
9ರಿಂದ 10 ಕೆಜಿ 11 ಕೆಜಿ ಕಾಯಿ ಹಿಡಿತಾವೆ ಒಂದೊಂದು ಮರಗಳಲ್ಲಿ.
ಹಾಂ.
ಇಲ್ಲಿ ನೋಡ್ರಿ 15ರಿಂದ 16 17 ಕೆಜಿ ಲೆಕ್ಕಕ್ಕೆ ಒಂದೊಂದು ಗಿಡದಲ್ಲಿ ಕಾಯಿ ಇದೆ, ಫಸಲು ಇದೆ ನಮಗೆ.
ಇಲ್ಲ, ತುಂಬ ಚೆನ್ನಾಗಿದೆ, ಗೊನೆ ಸೆಟ್ಟಿಂಗ್ ಆಗಿದೆ.
ತುಂಬಾ ಚೆನ್ನಾಗಿದೆ ಸರ್. ಈ ತರ ನಾವು ಎಲ್ಲೂ ನೋಡಿಲ್ಲ. ನಾವು ನೋಡಿರೋ ಪ್ರಕಾರ 15 ಕೆಜಿ ಬಂದಿದೆ ಅಂದ್ರೆ ಅಲ್ಲಿಗೆ ಎಕರೆಗೆ 75ರಿಂದ 80 ಕ್ವಿಂಟಲ್ ಲೆಕ್ಕಕ್ಕೆ ಬಂತು. ಇಲ್ಲಿ ನೋಡ್ರಿ ಒಳ್ಳೆ ಇಳುವರಿ ಬರ್ತಾ ಇದೆ.
ಸರ್, ನಮ್ದೊಂದು 300 ಗಿಡಕ್ಕೆ 15 ಕ್ವಿಂಟಲ್ ಒಣ ಅಡಿಕೆ ಬರುತ್ತೆ ಸರ್.
ಮತ್ತೆ ಇನ್ನೇನು ಬೇಕು ಸರ್ ಅಲ್ಲಿ ಎಕರೆಗೆ ಎಷ್ಟು ಅಂತಲ್ಲಿ?
ಇಲ್ಲ, ತುಂಬ ಚೆನ್ನಾಗಿ ಔಟನ್ನು ಬರುತ್ತೆ, ಕ್ವಾಲಿಟಿನೂ ಬರುತ್ತೆ.
ಹೌದೌದು
ಓಕೆ ಸರ್, ಧನ್ಯವಾದಗಳು. ತುಂಬ ಚೆನ್ನಾಗಿ ಮಾಹಿತಿ ಕೊಟ್ರಿ, ಮತ್ತು ತೋಟನೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರಿ. ಎಲ್ಲ ರೈತರು ಇದೇ ಥರ ಮೇಂಟೈನ್ ಮಾಡಲಿ, ಮತ್ತು GP Harikranthi ಟೆಕ್ನಾಲಜಿಯನ್ನು ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ.
ಸರ್ ಮಾಹಿತಿ.
ಧನ್ಯವಾದಗಳು ಸರ್.